ಅಂತಂದ್ರೆ ಒಂದು ದಿವಸ ಸರ್ ತಪ್ಪು ತಂದ್ರೆ ಆರು ನೂರು ರೂಪಾಯಿ ಮುಳುಗುತ್ತಾವ ನಮ್ಮ ಅವನು ಬಳಗದವ್ರು.
ಎದಕ್ರೆ ಅವು ಕೆಲಸ ತೆಗ್ಯಾಕ? ಎದಕ್ರೆ?
ಚಿಲಸರ ತೆಗಿಲಿ, ಕಸರ ತೆಗಿಲಿ ಮಗನ.
ಹೌದ್.
ಖರೆ ನೀವು ಏನು ಬಂದು ಕೂತಿರ್ಲಿಲ್ಲ, ಆರು ನೂರು ರೂಪಾಯಿ ಹೋಗತ್ತ ಒಟ್ಟ ಹಳಾಸು ಬ್ಯಾಡ್ರಿ.
ಹೌದಪ್ಪ, ಹೌದಾ?
ಈ ಒಟ್ಟು ನೀವು ಶಿವಯೋಗಿ ಸಿದ್ದರಾಮೇಶ್ವರ ಗುಡಿಯಾಗ ಭಕ್ತಿಯಿಂದ ಕೂತ್ರಿ ಅಂದ್ರ ಆರು ನೂರಕ್ಕೆ ಹನ್ನೆರಡು ನೂರು ರೂಪಾಯಿ ಹಾಕಿ ನಿಮ್ಮ ಟೇಜ ಕೀಲಿಕ್ಕೆ ಹಾಕಿ ತಮ್ಮ ನಿಮ್ಮ ಕೈ ಹಾಕುತ್ತಾರೆ ಸಿದ್ದರಾಮೇಶ್ವರ ಬಂದು ಮನೆ.
ಹೌದಪ್ಪ, ಹೌದಾ?
ಆ
ಮತ್ ನಿಮ್ಮ ಮಾತು ಕೇಳಿ ಎಲ್ಲರೂ ಹುಡುಕಾಡಿರಿ, ಅವ ಹೋಗೋಣ ಇರುದಿಲ್ಲ.
ಏ
ಅವ ಹೆಂಗ್ ಕೊಡ್ತಾನೆ ಹೇಳಕ್ ಬರುದಿಲ್ಲ.
ಯವ್ವ, ನೀವು ಭಾವ ಸುದ್ದಿತ್ತ ಈ ಭಗವಂತನ ಸನ್ನಿಧಿ ಒಳಗೆ ನೀವು ಕೂತ್ರಿ ಅಂದ್ರ ಅರ್ಧ ಚಿತ್ತ ಮನಿ ಕಡೆ, ಅರ್ಧ ಚಿತ್ತ ಸಿದ್ದರಾಮೇಶ್ವರನ ಮ್ಯಾಗ ಇಡಬ್ಯಾಡ್ರಿ.
ಹೌದ್. ಹೆಂಗ್ ಇಡ್ಬೇಕತ್ತೀರಿ ಅವ್ರಿಗೆ?
ನಮ್ಮ ಕಲ್ಮೇಶನು ಲಮನಟ್ಟಿ ಮಾರದ್ರು ಹಾಡಿಕೆ ಇಟ್ಟಾರು. ದೇವರಿಗೆ ಬಾಣಾರ ತಗೊಂಡು ಹೋಗ್ಬೇಕೈತಿ. ನಮ್ಮ ಹಿರಿಯರ ಮುಂಜಾನೆ ಮೊದಲೇ ಹೋಗ್ಯಾನ.
ಆದ ಒಂದ್ ಹೊರಗೆ ಕಟ್ಟಿ ಬಂದಾನಿ,
ಹೋಂತ
ಹೂವಂತ ಒಂದ್ ಹಂಗೆ ಬಿಟ್ಟಾನಿ.
ಅಂತ
ಮತ್ತ ಆ ಕಡೆ ಈ ಕಡೆ ಮನಸ್ಸಾತ ತಿಳಿ ಅವ್ವ ಆ ಹೂವಂತ ತೋಳ ಒಯ್ಯುತ್ತೆ.
ಹಾ
ಹೌದ.
ಕೊಟ್ಟು ಕುದಿಯಲು ಬೇಡ, ಕೊಟ್ಟೋಡಿ ಕೊಡಬೇಡ, ಕೊಟ್ಟು ಕೆಟ್ಟ ಬೇಡ, ಶಿವನಲ್ಲಿ ಕಟ್ಟಿದ್ದು ಬುದ್ಧಿ ಸರ್ವ.
ಹೌದಪ್ಪ, ಹೌದಾ?
ಮುತ್ತಪ್ಪನ ಈ ಒಂದು ಹತ್ತು ವರ್ಷ ಹಿಂದ ಇಡೀ ಕರ್ನಾಟಕದಾಗೆಲ್ಲ ರಾತ್ರಿ ಕಾರ್ಯಕ್ರಮ ಮಾಡ್ತಾರೆ ಮತ್ತಮ್ಮ ರಾತ್ರಿ.
ಹೇಳ್ರಪ್ಪ. ಹೌದ್. ಹೌದಪ್ಪ, ರಾತ್ರಿ ಇರ್ತಿದ್ರು.
ಈಗ ಯಾವ ಊರಾಗ ಹೊಕ್ಕಿರಿ ಹೋಗ್ರಿ, ರಾತ್ರಿನೇ ಇಡಂಗಿಲ್ಲ ಕಾರ್ಯಕ್ರಮ, ಹಗಲದ್ದೇ ಯಾಕೆ ಇಡ್ತಾರ ಮುತ್ತಪ್ಪನ?
ಅದು ನಿಮ್ಮ ಅವ್ವಗಳ ಸಂಬಂಧ.
ಯಾಕ್ರಿ
ಅವ್ರ ಧಾರಾವಾಹಿ ನೋಡಿ ತಪ್ಪತದ ರಾತ್ರಿ. ಹಾಲ ಬಿಟ್ರ ಪಟ್ಟಿ ಕೊಡ್ತೇವಂತ ಮೊದಲೇ ಹೇಳ್ತಾರೆ ಕಮಿಟಿ ಅವ್ರಿಗೆ ಅವರು.
ಅಂತ
ರಾತ್ರಿ ಕಾರ್ಯಕ್ರಮ ನಾವು ಪಟ್ಟಿ ಕೊಡಂಗಿಲ್ಲ, ನಾವು ಬರಂಗಿಲ್ಲ. ಹುಗ್ಗಿ ಮಾಡ್ಬೇಕಾರೆ ಯಾರು ಮಾಡ್ರಿ.
ಇಲ್ಲಿ ಬಂಧುಗಳೇ, ಎಲ್ಲನಲ್ಲ ನಮ್ಮ ಅವನು ಬಹಳ ಒಳಗೆ ಚಂದ ಕೂತೈತಿ.
ಹೇಳು.
ತುಕಾರಾಮಣ್ಣ ಒಂದು ತಾಸು ಇಪ್ಪತ್ತು ಮಿನಿಟ್
ಒಟ್ಟು ಎರಡು ಇಂಜನ್ಗಳು ಬಡದು ದಾರ್ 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 ಒಟ್ಟೆ ರಾಶಿ ಹತ್ತ ಕಡೆ ಕಾಳೇ ಬೀಳಲಿಲ್ಲ. ಬರೇ ಹೊತ್ತು ಬಿತ್ತು ಹೊತ್ತ.
ಕನ್ನಡದವರು ಇಲ್ಲಿ ಸಾವಿರ ಮಂದಿ ನಮ್ಮ ಅವನ ಒಳಗೆ ಕೂತೈತಿ, ಸಾವಿರ ಮಂದಿ ನಮ್ಮ ಅಪ್ಪನ ಒಳಗೆ ಕೂತೈತಿ.
ಹೌದಪ್ಪ, ಹೌದಾ?
ಈ ಕುತ್ತವ್ರು ಏನು ನಮಗೂ ಅಷ್ಟೇ, ನಿಮಗೂ ಅಷ್ಟೇ.
ಎಲ್ಲರಿಗೂ ಅಟ್ಟೆ.
ಒಂದು ತಾಸು ಇಪ್ಪತ್ತೈದು ಮಿನಿಟ್ ಕಟ್ಟಿ ಹೇಳಾರ.
ಹೇಳಪ್ಪ, ಹೇಳಿ.
ಯಾರಿಗೆ ಕಟ್ಟಿ ತಿಳಿತ್ರಿ ನಿಮ್ ಕುತ್ತ ಮಂದಿಗೆಲ್ಲ?
ಇಪ್ಪತ್ತೈದು ವರ್ಷ ಆತಿವ್ರು ಕೂಡ ಸರ್ವಿಸ್ ಆದ ನಮ್ಮದು.
ಹಾ,
ನಮಗೆ ತಿಳಿದಿಲ್ರಿ ಸರ್, ಯಾರಿಗೆ ತಿಳಿತು?
ನಿಮ್ಮ ಜೋಡಿ ದೋಸ್ತಿ ನಂದು ಇಪ್ಪತ್ತೈದು ವರ್ಷ ಐತೆ.
ಹೌದ್, ನಾನು ನಿಮ್ಮ ಕೂಡ ಇದ್ದಾಗಲೇ ಸುಳಿತ ಮಗ ಯಾವತ್ತು
ಸಾಯಾಗ ಶನಿ ಕಾಡ್ರ
ಹೇಳಾಗ ಹಣ್ಣಿ ಕಾಡ್ತತ್ತ.
ನೀ ಶ್ರೀಮಗನ ನಮ್ ಬೆನ್ನ ಹುಟ್ಟ ಬಿಟ್ಟಿದಿ. ಖರೆ ಹಿರಿಯ ಕಲಾವಿದರಿದ್ದೀರಿ, ಏನು ಏನು ಮಾತಾಡಿದ್ರು ನಾಲ್ಕೇ ಮಾತು ಹೇಳ್ರಿ.
ಬಾಳ ಹೌದಪ್ಪ, ಸ್ವಚ್ಛ ಬರ್ಬೇಕು.
ನೀವು ಹಿರಿಯ ಕಲಾವಂತರಿದ್ದೀರಿ, ನಿಮ್ಮ ಮಗನ ವಯಸ್ಸು ನಮಗೈತಿ. ತುಕಾರಾಮ ಮಹಾರಾಜರ ನಿಮ್ಮ ಮಗನ ವಯಸ್ಸು ನಮಗೈತಿ.
ಹೌದು, ಮತ್ ನಮ್ಮ ಹಲ್ಲು ಬಿದ್ದಾವಲ್ಲ.
ನಿನ್ನ ಹಲ್ಲ ವಯಸ್ಸಾಗಿ ಬಿದ್ದಿಲ್ಲ.
ಹೌದು, ಪೆಟ್ಟಾಗಿ ಬಿದ್ದಾವ ಯಾಕೋ ಅದನ್ನೆಲ್ಲ ಹೇಳೋದೈತೆ ನಿಲ್ಕ ನಾಳ್ದಾಗ.
ಎದರ್ ಎದರ್ ಪೆಟ್ಟ. ಅದಕ್ಕೆ ಸೊಸಿ ಲೇಟ್ ಮಾಡಿ ಹೋಗೋಣ ಬಾಯಿನಾಗ ಜಜ್ಜಾರ್ರಿ ಮಗನಿಗೆ. ಅದಕ್ಕೆ ಇವನು ಯಾಕ ಇವ್ನು ನೀತಿಗೆಲ್ಲ ಹೋಗಾನ ಹೋಗಾನ ಅವ್ರಿಗೆ ತಗದ ಹೇಳ್ತಾನಿವ. ಅವ್ರ ರಗಡಾಗಿರ್ತತಿ, ಅವ್ರು ಹೇಳೋಣ ಒಂದು ಗಿಟ್ಟಾರ ಇವ್ನ. ಅದಕ್ಕ ಮಾರ್ಗ ಹಾಡ್ರಿ.
ಮೊನ್ನಿನ ದಿವಸ ಲೇಟ್ ಮಾಡಿ ಹಗಲ ಮೂರು ದಿನ ನಾಲ್ಕು ದಿನ ಬಿಡ್ಲಾರ್ದ ಹಾಡಿದ್ದು ಹಗಲ ರಾತ್ರಿ.
ಎಂತೇನಾತ್ರಿ?
ಗಾಡಿ ಹಚ್ಚಿ ಮನ್ಯಾಗ ಹೋಗೋಟಿಗನ ಇನ್ನ ಅರ್ಬಿ ಕಳೆದಿಲ್ಲ, ಒಟ್ಟ ದನಗಳ ತಂದು ಒಳಗ್ ಕಟ್ರತ್ತ.
ಹಾ, ಏನಾತ?
ಅಲ್ಲ ಇವು ನಾವು ಆ ಕಡೆ ಇರೋದು ಪಾಡ.
ಅದಕ್ಕ ಮಾರ್ಗ ಹಾಡ್ರಿ. ಮಾರ್ಗ ಹಾಡಿದ ತಕ್ಷಣ ಬಹಳ ಮಾತಾಡಬೇಡ ಅಂದ್ರೆ ಕಮಿಟಿ ಹಿರಿಯರು ಸ್ವಲ್ಪ ಕಮ್ಮ ಮಾತು ಹೇಳಿ.
ಹೌದು ಹೌದು, ಅದೇ ಸ್ವಚ್ಛ ತಿಳಿಬೇಕು.
ಈ ನಮ್ಮ ಅವ್ವನ ಬಳಗದ ಮ್ಯಾಗ ಒಂದು ಹೆಣ್ಣು ಮಕ್ಕಳ ಮ್ಯಾಗ ಚಾಲ ಹಾಡಿ ಅಂದ್ರೆ ಅದಕ್ಕೆ ಮುಟ್ಟಿ ಹೋಯ್ತ ತಕೊಂಡು ನಮ್ಮ ಕಮಿಟಿ ಹಿರಿಯರು ಹೇಳಾರ. ಅವ್ರಿಗೆ ಅನಂತ ಕೊಟ್ಟು ಧನ್ಯವಾದಗಳು ಬಂದು.
ಹೌದು, ಈಗ ಮಾರ್ಗ ಎಲ್ಲಿಗೆ ನಿಂತದ್ದು ಅಲ್ಲಿನಿಂದ ತಗೋಬೇಕು. ಸತ್ಯದಾರ ಮರ ಮಾರಾಗ
ಇನ್ನೊಂದು ನಾ ಹಿರಿಯರಲ್ಲಿ ಕೇಳ್ತೀನಿ, ನಾ ಪದಮಗೊಂಡನ ಪದ ಎಲ್ಲಿ ಹೆಚ್ಚೇನಿ, ಪದಮಗೊಂಡನ ಪದದ ಮುಂದೆ ಪದ ಹಾಕ್ತೀನಿ ನಾನು.
ಸಾವಕಾಶ. ಹೌದಾ?
ಹೌದ್ರಿ?
ಹೌದು
ನಾ ಎಲ್ಲಿ ಮಾರ್ಗ ಬಿಟ್ಟಿನಿ, ಮಾರ್ಗದ ಮುಂದೆ ಮಾರ್ಗ ಹಾಕ್ತೀನಿ.
ಹೌದಾ?
ಮತ್ತೆ ನೀವು ನಲವತ್ತು ವರ್ಷ ನಾಡಿನಾಗ ತಿರುಗಾಡಿ ಹಾಡು ಹಿರಿ ಕಲಾವಿದರಿದ್ರಿ.
ಹೌದು,
ಬರೇ ರಾಮಾಯಣಿ ಮಹಾಭಾರತ ಇದನ್ನೇ ಹಾಡ್ತೀರಿ, ಇದನ್ನೇ ಮಾತಾಡ್ತೀರಿ. ಅಮಾವಾಸ್ಯದ ಮುತ್ತನ ಸ್ಟೋರಿ ಯಾಕೆ ಹೇಳಂಗಿಲ್ಲ?
ಯಾಕೆ ಹಾಡಂಗಿಲ್ಲ?
ಏನ್ ಪದ ಬರ್ಯಾಕ ಬರಂಗಿಲ್ವಾ?
ಏನ ಬರೆದಿಟ್ಟದು ಓದಂಗಿಲ್ಲ.
ಏ ಅಲ್ಲ ಮಗ, ಯಾಕೆ ದೊಡ್ಡ ಚೆನ್ನಾಗಿದೀವ?
ತಪ್ಪ ತಳಪ್ಪ,
ನಿನ್ನ ಫೋಟೋ ಅದ ಒಂದು ನೂರ.
ನನ್ನ ಬೇಡ.
ಹಾ, ಏ
ಎಲ್ಲಾರು ಬೊಮ್ಮಾಯಿ ಸರ್.
ನಮ್ಮ ಮ್ಯಾಲಾಗ ಮಗನ ರಗಡು ಮಂದಿ ಬೊಂಬಾಯಿ ಕೂತಾರ. ನೀ ಮಂದಿ ಮ್ಯಾಲ ಹುಡುಕಾಡಬೇಡ.
ಹೌದಪ್ಪ, ನನ್ನ ಬೇಡ.
ಅದು
ಮತ್ತೊಬ್ಬನ ಅವನು ಫೋಟೋ ಇಸುವ ಹೋಗಿ ಹತ್ತನಿ ಬಸ್ ಸ್ಟ್ಯಾಂಡ್ದಾಗ ಬಾತ್ರೂಮ್ನಾಗ ಹತ್ತ ಸ್ವಚ್ಛ ಭಾರತ.
ಏನ್ ಮಾಡುದು? ಏನಪ್ಪ
ಹಂಗಾಗಬಾರ್ದು, ಸ್ವಚ್ಛ ಹಾಡು ತಿಳಿಬೇಕ್ರಿ ಸರ್.
ಸ್ವಚ್ಛ